ವಿಶ್ವ ಅಧಿಕ ರಕ್ತದೊತ್ತಡ ದಿನದ ಅಂಗವಾಗಿ ಜಾಗೃತಿ ಜಾಥಾ ಚಾಮರಾಜನಗರದಲ್ಲಿ ಅಧಿಕ ರಕ್ತದೊತ್ತಡ ಕುರಿತು ಅರಿವು ಚಾಮರಾಜನಗರ ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ನಿನ್ನೆ ವಿಶ್ವ ಅಧಿಕ ರಕ್ತದೊತ್ತಡ ದಿನದ ಅಂಗವಾಗಿ ಜಾಗೃತಿ ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಪಟ್ಟಣದ ಚಾಮರಾಜೇಶ್ವರ ದೇವಸ್ಥಾನದ ಆವರಣದಲ್ಲಿ ವಿಶ್ವ ಅಧಿಕ ರಕ್ತದ ಒತ್ತಡ ಜಾತೆಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಚಿದಂಬರ್ ಚಾಲನೆ ನೀಡಿದರು ಜಾಥಾದಲ್ಲಿ ಆರೋಗ್ಯ ಕಾರ್ಯಕರ್ತರು ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು ಬಳಿಕ ದೂರದರ್ಶನದೊಂದಿಗೆ ಡಾಕ್ಟರ್ ಚಿದಂಬರ್ ಇತ್ತೀಚಿನ ದಿನಗಳಲ್ಲಿ ಒತ್ತಡದ ಜೀವನ ಶೈಲಿ ಹಾಗೂ ಆಹಾರ ಅಭ್ಯಾಸದಿಂದ ಜಗತ್ತಿನಾದ್ಯಂತ ಸಾಕಷ್ಟು ಮಂದಿ ಅಧಿಕ ರಕ್ತ ಬಳಲುತ್ತಿದ್ದಾರೆ ಪ್ರತಿಯೊಬ್ಬರೂ ಆರೋಗ್ಯಕರ ಜೀವನ ಶೈಲಿ ಮತ್ತು ಪೋಷಕಾಂಶದಿಂದ ಕೂಡಿದ ಆಹಾರ ಸೇವಿಸುವ ಮೂಲಕ ಈ ಸಮಸ್ಯೆಯಿಂದ ದೂರವಿರಬಹುದು ಎಂದರು ಅಂದ್ರೆ ಯಾವ್ದ ಜಿಡ್ಡಿನ ಅಂಶಗಳು ಇರ್ತವೆ ಆ ಅವುಗಳನ್ನೆಲ್ಲ ಅವಾಯ್ಡ್ ಮಾಡುವಂಥದ್ದು ಓವರ್ ಆಲ್ ಆಗಿ ಉಪ್ಪನ್ನು ಕಡಿಮೆ ಮಾಡ್ಕೊಳ್ಳೋ ಅಂಥದ್ದು ಉಪ್ಪನ್ನ ಜಾಸ್ತಿ ಅಂದ್ರೆ ಆ್ಯಡೆಡ್ ಸಾಲ್ಟ್ ಅಂತ ಏನ್ ಹೇಳ್ತೀವಿ ಈ ಪಿಕಲ್ ಅಲ್ಲಿ ಹಾಕಿರೋಂಥದ್ದು ಅಥವಾ ನಾವು ಮಜ್ಜಿಗೆಗೆ ಎಕ್ಸ್ಟ್ರಾ ಉಪ್ಪನ್ನ ಹಾಕೊಳ್ಳೋಂಥದ್ದು ಈ ಅಭ್ಯಾಸಗಳನ್ನ ಬಿಟ್ಟು ಒಂದು ರೆಗ್ಯುಲರಾಗಿ ಪರೀಕ್ಷೆ ಮಾಡಿಸ್ಕೊಳ್ಳೋದ್ರ ಜೊತೆಗೆ ಈ ಕೆಲವನ್ನ ಇವನ್ನ ನಾವು ಅಳವಡಿಸ್ಕೊಳ್ತು ಅಂತಂದರೆ ನಾವು ನಿಜವಾಗ್ಲೂ ಈ ಹೈಪರ್ ಟೆನ್ಷನ್ ಅಂತ ಏನು ಹೇಳ್ತೀವಿ ಅಧಿಕ ರಕ್ತದೊತ್ತಡ ಅಂತ ಏನು ಹೇಳ್ತೀವಿ ಅದು ನಮಗೆ ಬರದೇ ಇರೋ ರೀತಿ ನಾವು ತಡಿತೀವಿ ಮತ್ತು ಬಂದಾಗ ಔಷಧಿ ತಗೊಂಡು ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇರುತ್ತೆ ಹಾಗಾಗಿ ಈ ದಿನ ಎಲ್ಲ ಸಾರ್ವಜನಿಕರು ಇದಕ್ಕೆ ಕೈ ಜೋಡಿಸಿ ತಮ್ಮ ತಮ್ಮ ರಕ್ತ ರಕ್ತದೊತ್ತಡನ ಪರೀಕ್ಷೆ ಮಾಡಿಸ್ಕೊಂಡು ಅದು ನಾರ್ಮಲ್ ಆಗಿದ್ರೆ ಹಾಗೇ ಮೇಂಟೈನ್ ಮಾಡೋ ಅಂಥದ್ದು ಜಾಸ್ತಿ ಇತ್ತು ಅಂತ ಅಂದರೆ ಅದಕ್ಕೆ ಔಷಧಿ ತಗೊಂಡು ಆಕ್ಟಿವಿಟೀಸ್ ಆಕ್ಟಿವಿಟೀಸ್ಗಳನ್ನ ಮಾಡ್ಕೊಂಡು ಅದನ್ನು ನಿಯಂತ್ರಣಕ್ಕೆ ತರುವಂಥ ಕೆಲಸ ಆಗಬೇಕು